ದವಡೆಯಿಂದ ಪಾರು ಮಾಡಿ ಆ ವಾಸನೆಗೆ, ಕಣ್ಣಾರೆ ಕಂಡ ದೃಶ್ಯಕ್ಕೆ ಅದೆಷ್ಟೋ ದಿನ ಊಟ ಮಾಡಲಾಗದೆ ತಾನು ಅನಾರೋಗ್ಯಕ್ಕೆ ತುತ್ತಾಗಿ ಮಲಗಿದ ಕತೆ yogesh ಅವರದ್ದು. ಗಾಯದ ತಲೆಯ ತುಂಬೆಲ್ಲ ಹುಳಗಳನ್ನು ನೋಡುವುದರಲ್ಲಿ ನಮ್ಮಿಂದ ನೆನೆಸ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಆದರೆ ಆ ಹುಳಗಳನ್ನು ತೆಗೆದು ಡ್ರೆಸ್ಸಿಂಗ್ ಮಾಡಿ ಸಾಯುವ ಹಂತದಲ್ಲಿದ್ದ ಅದೆಷ್ಟೋ ನಿರಾಶ್ರಿತರನ್ನ ಬದುಕಿಸಿದ ಹೆಮ್ಮೆ janasnehi yogesh ಹಾಗೂ ತಂಡಕ್ಕಿದೆ. ಆದರೆ ನಮ್ಮದು ಒಂದು ದಿನದ ಕಥೆಯಲ್ಲ. ಹಾಸಿಗೆ ಮೇಲೆ ನಮ್ಮ
ಈಗ ನೀವು ವಿಡಿಯೋ ನೋಡಿರಲ್ವಾ, ಅವ್ರು ಯಾರು ಬಡವರಲ್ಲ, ಎಲ್ಲ ಶ್ರೀಮಂತರು. ಚೆನ್ನಾಗಿ ಮಕ್ಕಳನ್ನ ಓದಿಸ್ಬಿಟ್ಟು ಅವರೆಲ್ಲ ಹೊರದೇಶಕ್ಕೆ ಹೋಗಿರ್ತಾರೆ. ಇವ್ರ ಪಾಟು ಹಿಂಗಾಗಿರ್ತೈತೆ. ಇವ್ರನ್ನೆಲ್ಲ ಕಾಪಾಡ ಅಂತ ಅವ್ರ ಮಗ ಇವ್ರು, ಅವ್ರನ್ನೆಲ್ಲ ಕಾಪಾಡ ಅಂತ ಮಗ. ಆಯ್ತಾ? ದಯವಿಟ್ಟು ಯಾರು ಅನಾಥರಲ್ಲ. ಈ ತರ ಮಾಡಿದಾರೆ ನೋಡಿ, ಅಲ್ಲೆಲ್ಲ ನೋಡಿದ್ರಲ್ಲ ಇವಾಗ ಎಲ್ಲ ಬಡ ಎಲ್ಲ ಸಾಹುಕಾರರು ಅವರು ತಂದೆ ತಂದೆ ತಾಯಿನ ಬಿಟ್ಬಿಟ್ಟು ಮಕ್ಕಳೆಲ್ಲ ಹೊರದೇಶಕ್ಕೆ ಹೋಗಿ ಅವ್ರನ್ನ ಇವ್ರ ಕೈ ಕೊಟ್ಟೋಗಿದ್ದಾರೆ. ಅವರೆಲ್ಲರಿಗೂ ಇವ್ರ ಮಗ ಅವ್ರನ್ನ ಸಾಕ್ತಾ ಇದ್ದಾರೆ.
ದಯಮಾಡಿ yogesh ಅಣ್ಣ ಅವರು ಎರಡೇ ಎರಡು ನಾಲ್ಕೇ ನಾಲ್ಕು ವಾಕ್ಯನ ಬಿಗಿನಿಂಗ್ ಟು ಎಂಡ್ ವರೆಗೆ ನಾಲ್ಕು ವಾಕ್ಯದಲ್ಲಿ ಹೇಳಿ ಮುಗಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಯಾಕಂದ್ರೆ ಮಕ್ಕಳೇ ದೇವ್ರ ಸಮಾನ. ಒಂದು ಅದ್ಭುತವಾದಂತ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ತುಂಬಾ ಮಾತಾಡಿ ನಿಮಗೆ ಬೋರ್ ಮಾಡಕ್ ನಾ ಇಷ್ಟಪಡಲ್ಲ. ಮೊದಲನೇದಾಗಿ ನಮ್ಮ ಚಂದನಣ್ಣ ಅವ್ರಿಗೆ, ಅವರ ತಂದೆ ತಾಯಿ ದಯವಿಟ್ಟು ಮುಂದೆ ಬನ್ನಿ. ದಯವಿಟ್ಟು ಸರ್ ಪ್ಲೀಸ್, ಒಂದೇ ಒಂದ್ ಸೆಕೆಂಡು. ಎಷ್ಟು ಶ್ರಮ ಬಿದ್ದು ಮತ್ತೆ ಅವ್ರ ಜೊತೆಲಿ ಇರ್ತಕ್ಕಂಥ ಸಾಕಷ್ಟು ಜನ ಸ್ನೇಹಿತರು, ದಯವಿಟ್ಟು ಇವ್ರಿಗೆ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅಣ್ಣ. ಒಂದು ಅದ್ಭುತವಾದಂತ ಕಾರ್ಯಕ್ರಮ ಮಾಡಿ. ಅವ್ರ ಬಗ್ಗೆ, ಅಪ್ಪಾಜಿ ಅವ್ರ ಬಗ್ಗೆ ಕೇಳ್ಪಟ್ಟೆ ನಾನು. ಸಾಕಷ್ಟು ಸಮಾಜ ಸೇವೆ, ಒಂದು ಸ್ಕೂಲನ್ನ ಸ್ಥಾಪನೆ ಮಾಡಿ ಸಾವ್-, ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ಸಾಕಷ್ಟು ಜನ ಬಡವರು ಕೂಡ ದಾರಿದೀಪ ಆಗಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರ್ಲಿ, ಒಳ್ಳೇದಾಗ್ಲಿ.
ಎರಡೇ ಮಾತಲ್ಲಿ ಮುಗಿಸ್ಬಿಡ್ತೀನಿ, ತುಂಬಾ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಈ ವಿಡಿಯೋ ಇಂದ ನೀವು ಏನ್ ಅರ್ಥ ಮಾಡ್ಕೊಂಡ್ರೋ ಗೊತ್ತಿಲ್ಲ ನನ್ಗೆ, ಬಟ್ ಆದ್ರೆ ಇದು ಸರಿಸುಮಾರು ಒಂದು ಹತ್ತು ವರ್ಷದ ಶ್ರಮದ ವಿಡಿಯೋ ಇದು. ಕೇವಲ ಒಂದು ಮೂರು ನಿಮಿಷ ಅಷ್ಟೇ ನಿಮ್ಗೆ ನಾವು ತೋರಿಸಿರೋದು. ಇವರೆಲ್ಲರೂ ಕೂಡ ನೀವು ಅನ್ಕೊಂಡಿರ್ತೀರಾ ಇವ್ರನ್ನೆಲ್ಲ yogesh ದುಡ್ಡು ಇಸ್ಕೊಂಡು ಸಾಕ್ತಿರ್ಬೋದು, ಅವ್ರ ಮಕ್ಕಳು ಅವ್ರಿಗೆ ಫೀಸ್ ಪೇ ಮಾಡಿ ಸಾಕ್ತಿರ್ಬೋದು ಅಂತ ನೀವ್ ಅನ್ಕೊಂಡಿರ್ತೀರಾ. ಅದು ಖಂಡಿತ ಸುಳ್ಳು. ಇವತ್ತು ಬೀದಿಗಳಲ್ಲಿ ರೋಡ್ ರೋಡಲ್ಲಿ ಅನಾಥವಾಗಿ ಎಷ್ಟೋ ಜನ ಮಲಗ್ತಾ ಇದ್ದಾರೆ, ಪ್ರತಿದಿನ ಪ್ರತಿನಿತ್ಯ ಸಾಯ್ತಾ ಇದ್ದಾರೆ. ಅಂತ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು janasnehi ಆಶ್ರಮದಲ್ಲಿ ಬರೋಬ್ಬರಿ ನೂರ ಅರವತ್ತೈದು ಜನ ದೇವ್ರ ಮಕ್ಕಳನ್ನ ನಾವು ನೋಡ್ಕೊಳ್ತಾ ಇದೀವಿ. ಅವರನ್ನ ಅನಾಥರು ಅಂತ ಹೇಳ್ತಾ ಇಲ್ಲ. ನಾನು ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಈ ಸೇವೆಯನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಸರ್ಕಾರದ ಯಾವುದೇ ಅನುದಾನಗಳನ್ನ ತಗೊಳ್ಳದೆ ಕೇವಲ ಜನ ಕೊಟ್ಟಂತ ಹಣದಲ್ಲಿ, ಜನ ಕೊಟ್ಟಂತ ಪ್ರೀತಿಯಲ್ಲಿ ಇವತ್ತು ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತು ಜನರವರೆಗೂ ನಾನು ನೋಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಚೆನ್ನಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇದ್ದೀರಾ, ಒಳ್ಳೆ ಬಟ್ಟೆ ಕೊಡಿಸ್ತಾ ಇದ್ದೀರಾ, ಕಾರ್ ಕೇಳಿದ್ರೆ ಕಾರ್ ಕೊಡಿಸ್ತಿದ್ದೀರಾ, ಬೈಕ್ ಕೇಳಿದ್ರೆ ಬೈಕ್ ಕೊಡಿಸ್ತಿದ್ದೀರಾ, ಅವ್ರನ್ನ ಒಳ್ಳೆ ಕೆಲಸ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಸಾಕಷ್ಟು ನಿಮ್ಮ ಜೀವವನ್ನೇ ಪಣ ಇಟ್ಟು ಅವರನ್ನ ನೋಡ್ಕೊಳ್ತಾ ಇದ್ದೀರಾ. ಆದ್ರೆ ಕೊನೆಗಾಲದಲ್ಲಿ ಅವ್ರಿಗೆ ಲಕ್ಷನೋ ಎರಡ್ ಲಕ್ಷನೋ ಮೂರ್ ಲಕ್ಷನೋ ಸಂಬಳ ಬರ್ತಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಗಳನ್ನ ಸಾಕೋಕಾಗದೆ ಬೀದಿಯಲ್ಲಿ ಬಿಡ್ತಾ ಇದ್ದಾರೆ. ಅಂದ್ರೆ ಎಜುಕೇಶನ್ ಕೊಡೋದು ತಪ್ಪು ಅನ್ನೋದು ನನ್ನ ಮಾತಲ್ಲ. ಪ್ರತಿಯೊಬ್ಬ ಮಗುವಿಗೆ ಸಂಸ್ಕಾರ ಅನ್ನೋದು ಕೊಟ್ಟಾಗ ಮಾತ್ರ ಎಜುಕೇಶನ್ ಒಂದು ಅರ್ಥ ಇರುತ್ತೆ ಅನ್ನೋದು ನನ್ನ ಮಾತು. ಹಾ ಖಂಡಿತ. ಇವಾಗ ಅಣ್ಣವ್ರು ಒಂದ್ ಮಾತು ಹೇಳಿದ್ರು, ಹಳ್ಳಿ ಕಡೆ ಭವಿಷ್ಯ ನೀವು ನೋಡಿರ್ಬೋದು, ಹಳ್ಳಿ ಕಡೆ ಯಾರು ಕೂಡ ತಂದೆ ತಾಯಿನ ರಸ್ತೆಗೆ ಬಿಡೋದಿಲ್ಲ ಅಣ್ಣ. ಸಿಟಿಗಳೇ ಬರೀ ನಾನ್ ಇವತ್ತು ನೋಡ್ದಂಗೆ ಅಣ್ಣ, ಎಲ್ಲ ಅನುಕೂಲವಂತರು, ಸ್ಥಿತಿವಂತರು, ಶ್ರೀಮಂತರು, ಇಂಥವ್ರೇ ತಂದೆ ತಾಯಿದಿರ್ನ ನೋಡ್ಕೊಳಕ್ಕಾಗದೆ ಬೀದಿಗೆ ಬಿಡ್ತಾ ಇದಾರೆ. ಯಾಕಂದ್ರೆ ಕಾರ್ಯಕ್ರಮ ನಡಿಬೇಕಾಗಿದೆ, ನಾನೊಂದೆರಡು ಮಾತಾಡಿ ಮುಗಿಸ್ಬೇಕನ್ನೋದು ನನ್ನ ಉದ್ದೇಶ. ಈ ಕಾರ್ಯಕ್ರಮಕ್ಕೆ ಒಬ್ಬ ಸಣ್ಣ ಸೇವಕನನ್ನ ಗುರುತಿಸಿ ಕರೆದಿದ್ದಕ್ಕೆ ಎಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಚಂದನ್ ಅಣ್ಣ ಅವ್ರಿಗೆ ಬನ್ನಿ ಅಣ್ಣ ಪ್ಲೀಸ್, you ಬನ್ನಿ ಬನ್ನಿ ದಯವಿಟ್ಟು ಬನ್ನಿ. ನೋಡಿ ಎಷ್ಟು ಸಿಂಪ್ಲಿಸಿಟಿ ನೋಡಿ, ತಂದೆಯವರು ಒಳ್ಳೆ ಹೆಸರು ಮಾಡಿದ್ದಾರೆ, ಒಳ್ಳೆ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ತುಂಬಾ ಅನುಕೂಲವಸ್ತವಾಗಿದ್ದಾರೆ. ಬಟ್ ಅವ್ರ ಸಿಂಪ್ಲಿಸಿಟಿ ನೋಡಿ, ಪ್ರತಿ ವರ್ಷ ನಮ್ಮ ಆಶ್ರಮದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಏನಾದ್ರೂ ಕುಂದು ಕೊರತೆಗಳಿದ್ರೆ ಸಹಾಯವನ್ನ ಮಾಡ್ತಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅಣ್ಣ. ದುಡ್ಡು ಎಲ್ಲರ ಹತ್ರ ಇರುತ್ತೆ, ಆಸ್ತಿ ಎಲ್ಲರ ಹತ್ರ ಇರುತ್ತೆ. ಕೋಟಿ ಕೋಟಿ ದುಡ್ಡು ಮುಡ್ಗಿದ್ರು ಏನು ದೊಡ್ಡ ಪ್ರಯೋಜನ ಇಲ್ಲ ಅಣ್ಣ. ಒಳ್ಳೆ ಮನ್ಸಿರ್ಬೇಕು. ಆ ಮನ್ಸಿರ್ತಕ್ಕಂಥ ಅಣ್ಣವ್ರಿಗೆ ಒಳ್ಳೇದಾಗ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ಗೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಂತ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ತಂದೆ ತಾಯಿ ಪಾದಕ್ಕೂ ನನ್ನ ನಮಸ್ಕಾರಗಳು. ದಯವಿಟ್ಟು ಎಲ್ಲರೂ ಕೂಡ ಆಶೀರ್ವಾದ ಮಾಡಿ. janasnehi YouTube, Instagram, Facebook ನ ಫಾಲೋ ಮಾಡಿ. ಕೈಲಾದ್ರೆ ದಯವಿಟ್ಟು ಸಹಾಯ ಮಾಡಿ. ಈಗಿರೋ ಜಾಗ ಸಾಕಾಗ್ತಿಲ್ಲ ಅಂತ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದೀವಿ. ಬರೋಬ್ಬರಿ ಐದು ಸಾವಿರ ಜನಕ್ಕೆ, ಐದು ಸಾವಿರ ಜನ ರಸ್ತೆಯಲ್ಲಿ ಮಲಗುವಂತ ಅನಾಥರಿಗೆ ಮಾತ್ರ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಒಂದೊಂದ್ ಮೂಟೆ ಸಿಮೆಂಟ್ ಕೊಟ್ಟರು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಆಮೇಲೆ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದು ಕೂಡ ನಮ್ಮಲ್ಲಿಲ್ಲ. ಸರ್ವ ಧರ್ಮವೂ ಒಂದೇ. ಮನುಷ್ಯನಾಗಿ ಹುಟ್ಟಿದೀವಿ, ಮನುಷ್ಯನಾಗಿ ಸಾಯ್ಬೇಕು ಅನ್ನೋದು ನನ್ನ ಒಂದು ತತ್ವ. ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ.